ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ನಿನ್ನ ಜೀವನದಲ್ಲಿ ಒಂದು ಅತ್ಯಂತ ಮುಖ್ಯವಾದ ಘಟನೆ ನಡೆಯಲಿದೆ. ಎಲ್ಲದಕ್ಕೂ ಸಿದ್ಧನಾಗು. ಅಷ್ಟೇ ಅಲ್ಲ, ಗಾಡಿ ಹೊಡೆಯುವಾಗ ಸ್ವಲ್ಪ ಹುಷಾರಾಗಿರು ಕಂದ. ಗಾಡಿಯ ವೀಲ್ ಚಕ್ರ ಬಿಚ್ಚಿ ಕಳಚೋದ್ರಲ್ಲಿದೆ, ದಯವಿಟ್ಟು ಅದನ್ನು ಸರಿ ಮಾಡಿಕೊ. ಹಾಗೆಯೇ ಇಂದಿನಿಂದ ನಿನ್ನ ಜೀವನದ ದಿಕ್ಕೇ ಬದಲಾಗುವಂಥ ಒಂದು ಘಟನೆ ನಡೆಯಲಿದೆ. ಎಷ್ಟರ ಮಟ್ಟಿಗೆ ಅಂದರೆ, ಇಷ್ಟು ದಿನ ನೀನು ಜೀವನ ಮಾಡಿದ್ದೇ ಬೇರೆ, ಇನ್ನು ಮುಂದೆ ಜೀವನ ಮಾಡೋದೇ ಬೇರೆ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಅದೃಷ್ಟ ಬಂದಾಗಿದೆ. ನಿನ್ನೆ ಯಮದೀಪ ಹಚ್ಚಿದೆಯಲ್ಲ ಕಂದ? ಹೌದು, ಮನಸಾರೆ ಹಚ್ಚಿದೀಯ. ಏನಿಲ್ಲವೋ ಅದನ್ನು ನಿನ್ನ ಹತ್ರ ಇದ್ದಂಥ ದುಡ್ಡಿನಲ್ಲೇ ತಂದು ಅದನ್ನು ಮಾಡಿದೀಯ. ತುಂಬ ಒಳ್ಳೆಯದಾಯಿತು. ಇನ್ನು ಕಾರ್ತಿಕ ಮಾಸವು ಪ್ರಾರಂಭವಾಯಿತಲ್ಲ, ಚಿಂತೆ ಮಾಡಬೇಡ. ಈ ಕಾರ್ತಿಕ ಮಾಸ ಮುಗಿಯೋದ್ರೊಳಗಡೆ ನಿನಗೆ ಅದ್ಭುತವಾದ ಒಂದು ಸುದ್ದಿ ಬರಲಿದೆ. ಅದು ಭವಿಷ್ಯತ್ತಿನ ಮುಂದಿನ ಸೂಚನೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ಜ್ಞಾಪಕದಲ್ಲಿಟ್ಟುಕೋ, ಇವತ್ತು ಕಳೆದಂಥ ದಿನ ನಾಳೆ ಪುನಃ ಬರೋದಿಲ್ಲ. ಆದರೆ ಇವತ್ತು ಮಾಡುವಂಥ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಜೊತೆಗೆ ನಿನ್ನ ಮುಂದಿನ ಭವಿಷ್ಯವನ್ನು ಯೋಚನೆ ಮಾಡಿ ಕಾಲಿಟ್ಟಿದ್ದೇ ಆದರೆ ನಾಳಿನ ಭವಿಷ್ಯ ತುಂಬ ಚೆನ್ನಾಗಿರುತ್ತದೆ. ಇವತ್ತೇ ನೀನು ಹಾಳು ಮಾಡಿಕೊಂಡು ಬಿಟ್ಟರೆ ನಾಳೆ ದಿನ ಅದು ಸರಿ ಇರೋದಿಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊ ಕಂದ. ಹಾಗೆ ಮನೆಯಲ್ಲಿದ್ದಂಥ ಹಿರಿಯರನ್ನು ಎಂದಿಗೂ ಭಯದಿಂದ ಇಟ್ಟುಕೊಳ್ಳಬೇಡ. ಅವರು ಏನಾದರೂ ಮನಸ್ಸು ಬಿಚ್ಚಿ ನಿನ್ನ ಹತ್ರ ಮಾತನಾಡಬೇಕೆಂದರೆ ಭಯದಿಂದ ಆ ಮಾತನ್ನು ಅಲ್ಲೇ ನುಂಗಿ ಬಿಡುತ್ತಾರೆ. ಬೇಡ, ಪ್ರೀತಿಯಿಂದ ಇಟ್ಟುಕೋ. ಯಾವ ಮನೆಯಲ್ಲಿ ಚಿಕ್ಕವರನ್ನು ನೋಡಿ ದೊಡ್ಡವರು ಹೆದರುತ್ತಾರೋ ಅಥವಾ ತಾವು ಆಡೋ ಮಾತನ್ನು ಹೇಳದೇ ಇರುತ್ತಾರೋ ಆ ಮನೆ ಎಂದು ಉದ್ಧಾರ ಆಗೋದಿಲ್ಲ. ಹೌದು ಕಂದ, ದೊಡ್ಡವರ ಮಾತಿಗೆ ಚಿಕ್ಕವರು ಹೆದರಬೇಕೇ ಹೊರತು ಚಿಕ್ಕವರ ಮಾತಿಗೆ ದೊಡ್ಡವರಲ್ಲ. ಇದನ್ನು ಅರ್ಥ ಮಾಡಿಕೊ. ನಿನ್ನ ಅಹಂಕಾರವನ್ನು ಸ್ವಲ್ಪ ಮಟ್ಟಿಗೆ ತ್ಯಜಿಸು. ಗುರು ಹಿರಿಯರ ನಡುವೆ ಈ ಅಹಂಕಾರ ಭಾವನೆ ಬೇಡ. ಅರ್ಥ ಆಯ್ತಲ್ಲ? ಸರಿ, ನಾಳೆ ಮತ್ತು ನಾಡಿದ್ದು ರಜೆ ಇದೆ, ಹಬ್ಬ ಆಚರಿಸೋಣ ಅಂತ ಇದ್ದೀಯ, ಮಾಡು. ಹಬ್ಬವನ್ನು ಮನಸಾರೆ ಮಾಡು. ಜೊತೆಗೆ ಯಾವ ಕಲ್ಮಶವೂ ಇಲ್ಲದೆ ಮಕ್ಕಳ ಜೊತೆಗೆ, ತಂದೆ ತಾಯಿಯ ಜೊತೆಗೆ ಚೆನ್ನಾಗಿರು.
ಒಳ್ಳೆಯದೇ ಆಗುತ್ತದೆ. ನಾವು ಒಳ್ಳೆ ಭಾವನೆಯಿಂದ ಮಾಡುವಂಥ ಕೆಲಸ ಸಂಪೂರ್ಣವಾಗಿ ಒಳ್ಳೆಯದೇ ಆಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಬರೋ ದಿನಗಳಲ್ಲಿ ನಿನ್ನ ಬ್ಯಾಂಕಿನ ವ್ಯವಹಾರ ಸಂಪೂರ್ಣವಾಗಿ ಮುಗಿದು ಹೋಗುತ್ತದೆ. ಬರಬೇಕಾದ ದುಡ್ಡು ಬರ್ತಾ ಇದೆ. ಮುಂದಿನ ದಿನ ಒಳ್ಳೆಯದೇ ಕಂದ, ಶುಭ ದಿನ.